ಹಾಯ್, ಹಲೋ, ನಮಸ್ತೆ, welcome back to my channel. So ಯಥಾ ಪ್ರಕಾರ ನಾನು ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿಂದ ನಾವು ಒಂದು ಹಬ್ಬ ಮಾಡೋಕ್ಕೆ ಹೋಗಬೇಕು. ಅದು ಯಾವ ಹಬ್ಬ ಅಂತಂದರೆ ನಾಗರ ಪಂಚಮಿ ಹಬ್ಬ. ಸೊ ಫೈನಲಿ ರೀಚ್ ಆದ್ವಿ. ನನ್ನ ಮಗಳು ಸರ್ಪ್ರೈಸ್ ಕೊಡೋಣ ಅಮ್ಮ, ಸೌಂಡ್ ಮಾಡಬೇಡ ಸೌಂಡ್ ಮಾಡಬೇಡ ಅಂತ ಹೇಳ್ತಾಯಿದ್ಲು. ಸೊ ಕಳ್ಳರ ಥರ ಹೋದ್ವಿ. ಅಣ್ಣ ಇನ್ನೂ ಬಂದಿರಲಿಲ್ಲ, ಅದಕ್ಕೆ ಇನ್ನೂ ಡ್ಯೂಟಿ ಮುಗ್ದಿರಲಿಲ್ಲ. ಗೊತ್ತಿತ್ತು ಅವ್ರಿಗೆ ಬರ್ತೀವಿ ಅಂತ, ಬಟ್ ಆದರೂ ಅವಳಿಗೊಂಥರ ಕ್ಯೂರಿಯಾಸಿಟಿ, ಸರ್ಪ್ರೈಸ್ ಕೊಡಬೇಕು ಅಂತ.
ಎಲ್ಲಿ ಮಲಗಿದನಾ? ಲಾಗೌಟ್ ಆಗಿಲ್ವಾ ಗಂಡು? ಕಿಯಾಶ್, ಆ ಕಡೆ ಈ ಕಡೆ. ಅತ್ತಮ್ಮ, ಅಕ್ಕ ನೋಡು, ಅಕ್ಕ ಬಂದಿದ್ದಾಳೆ. ಅಕ್ಕ ಮಾತಾಡ್ಸು, ಅಕ್ಕ ಮಾತಾಡ್ಸು, ಅಕ್ಕ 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 ಆ ಅತ್ತಮ್ಮ ಅತ್ತಮ್ಮ. ಇಬ್ರು ಕಣ್ಬಿಟ್ರ ನೋಡಿ.
ಕಣ್ಬಿಟ್ರು ಕಣ್ಬಿಟ್ರು.
ಹೂ ಅಂತ ಆಗ್ಲೇ ಮಮ್ಮಿ. ಇಲ್ಲ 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 ಇಲ್ಲೇ ಇಲ್ಲೇ. ಹ್ಞೂ ಹ್ಞೂ ಬಿಡ, ಮಕ್ಕೊಂತ ಬಿಡು. ಬಾಯ್ ಬಾಯ್ ಕ್ಯಾಶ್ ಬಾಯ್. ನಿದ್ದೆ ಆಗಿದೆ. ಹ್ಞೂ, ಅವ್ರದ್ದು ಆತಿ.
ಸೊ ಬೆಳಗ್ಗೆ ಎದ್ದು ಎಲ್ಲ ಜಳಕ ಮಾಡ್ಕೊಂಡು ಫ್ರೆಶ್ ಆಗಿ ಊಟ ಕಟ್ಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಅದು ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ ನಾಗರ ನವಿಲೆ. ಸೊ ನಾಗರ ನವಿಲೆ, ನವಿಲೆ ನಾಗೇಶ್ವರಂಗೆ ಹೊರಟಿದ್ದೀವಿ. ಸೊ ಅಲ್ಲೇ ಹಾಲು ಎರೆದ್ಬಿಟ್ಟು ದೇವಸ್ಥಾನಕ್ಕೆ ನಮಸ್ಕಾರ ಹಾಕೊಂಡು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಿರಲಿಲ್ಲ. ಸೊ ಫೈನಲಿ ಕಾಲ ಕೂಡಿ ಬಂತು ನಮ್ಮ ಗುಂಡು ಜೊತೆ ಹೋಗೋವಂಥದ್ದು. ಸೊ ನೋಡಿ, ತುಂಬಾ ರಶ್ ಇತ್ತು. ನಾವು ಹೋಗಿದ್ದಿದ್ದು ಸಂಡೇ. ಆ್ಯಕ್ಚುಲಿ ನಮ್ಮೂರಲ್ಲಿ ಉತ್ತರ ಕರ್ನಾಟಕದಲ್ಲಿ ಸಂಡೇಯಿಂದ ಪಂಚಮಿ ಸ್ಟಾರ್ಟು. ಸೊ ಮೊದಲನೇ ದಿನವೇ ನಾವು ನಮಗೂ ಎಲ್ಲ ರಜೆ ಇತ್ತು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಬಂದ್ವಿ. ಸೊ ಇದೇ ನಾಗರನವಿಲೆ ದೇವಸ್ಥಾನ. ಸೊ ಇಲ್ಲಿ ನಾಗರಕಟ್ಟೆ ಇದೆ, ಮತ್ತು ಹಾಗೆಯೇ ನಾಗರ ಕಲ್ಲು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ನಾಗರ ಕಲ್ಲು ಪ್ರತಿಷ್ಠಾಪನೆ ಇದೆ. ಸೊ ಅಣ್ಣ ಒಬ್ಬ ನೀರು ಹಾಕಿಸ್ಕೊಂಡ. ಎಲ್ಲರೂ ಹಾಕಿಸ್ಕೋಬೇಕಾಗಿತ್ತು. ತುಂಬ ಚಳಿ ಇದ್ದಿದ್ದರಿಂದ ಮಕ್ಕಳೆಲ್ಲ ಇದ್ದರು ಅಂತ ಹೇಳ್ಬಿಟ್ಟು ಇನ್ನೊಂದ್ಸಲ ಹಾಕಿಸ್ಕೊಳ್ಳೋಣ, ಅಣ್ಣ ಒಬ್ಬ ಹಾಕಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಣ್ಣ ನೀರು ಹಾಕಿಸ್ಕೊಂಡು ಪ್ರದಕ್ಷಿಣೆ ಮುಗಿಸ್ಕೊಂಬರೋಷ್ಟೊತ್ತಿಗೆ ನಾನೊಂದು ಚಿಕ್ಕ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಈ ಥರ ಬಾವಿಯಿಂದ ಪವಿತ್ರ ತೀರ್ಥನ ಹಾಕಿಸ್ಕೊಂಡ್ರೆ ಏನೇ ಸ್ಕಿನ್ ಅಲರ್ಜಿ ಇದ್ರೂ ಏನೇ ಇದ್ರೂ ಎಲ್ಲ ದೋಷ ಪರಿಹಾರ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಸೊ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಸೊ ಅಣ್ಣ ಪ್ರದಕ್ಷಿಣೆ ಹಾಕ್ಸ್ಕೊಂಬಂದ. ಅಷ್ಟೊತ್ತಿಗೆ ನಾವು ನಾಗರಕಲ್ಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ನಾನು ನಮ್ಮ ಗುಂಡು ಜೊತೆ ನೋಡಿ ಇವಾಗ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಅವರೆಲ್ಲರೂ ಪೂಜೆ ಚೀಟಿ ತರಕ್ಕೊಬ್ಬರು ಹೋಗಿದ್ದರು, ಅಣ್ಣ ನೀರು ಹಾಕಿಸ್ಕೊತಾ ಇದ್ದ. ಸೊ ಹಾಗಾಗಿ ನಾನು ಇವಾಗ ಅರಳಿ ಮರದ ಹತ್ರ ಏನು ನಾಗರಕಲ್ಲು ಪ್ರತಿಷ್ಠಾಪನೆ ಆಗಿತ್ತು, ಸೊ ಅಲ್ಲಿ ಬಂದು ನಾಗರ ಪೂಜೆ ಮಾಡಿ ಅಲ್ಲಿ ಹಾಲಿರೋಣ ಅಂತ ಹೇಳ್ಬಿಟ್ಟು ಎಲ್ಲ ಸಾಮಾನು ತೊಗೊಂಡು ಅಲ್ಲಿಗೆ ಬಂದ್ವಿ. ಸೊ ಇಲ್ಲಿ ಒಂದು ಚಿಕ್ಕ ಕೆರೆನೂ ಸಹ ಇದೆ, ತುಂಬ ಚೆನ್ನಾಗಿದೆ. ಸೊ ಫೈನಲಿ ನಮ್ಮ ಪೂಜೆ ಸ್ಟಾರ್ಟ್ ಆಯಿತು.
ಕ್ಯಾಚಪ್ಪ ತಿನ್ನ ಸ್ಟಾರ್ಟ್ ಮಾಡ್ತಾನೆ. ಇಡೀ ಕಟ್ ಬಾ, ನೀನ್ ಡ್ಯಾಡಿ ಕಟ್ ಬಾ, ಕರಿಯೋಣ ಚಿನ್ನ ಬಾ.
ಡ್ಯಾಡಿ ಇಲ್ಲೇ ತಗೋ.
ಎಲ್ಲರೂ ಸ್ನಾನ ಮಾಡ್ಬೋದಾಗಿತ್ತಲ್ಲ.
ಇರ್ಲಿ ಇರ್ಲಿ, ನನ್ನ ತೋಳ್ರಿ.
ನನಗೆ ಮಾಡ್ಬೇಕಂತಿತ್ತು, ಇನ್ನೊಂದ್ಸರಿ ಮಾಡುವಂತ. ಈ ಕಡೆ ಬಾ ಮಾಲ್, ಹತ್ತಬಾರ್ದು ಮಾಮಿ ಇಲ್ವಾ ಮಗನೇ?
ಆಗತ್ತಲ್ಲ, 1:30 ಕ್ಲೋಸ್ ಅಂತ ಟೈಮ್.
ಹೌದಾ? ಮತ್ತೆ ಎಷ್ಟಾತು ಈಗ?
12.
ನಾಗರ ಪಂಚಮಿನಪ್ಪ ಈಗ ಅಪ್ಪ.
ಇಲ್ಲ ನೋಡಮ್ಮ, ನೀನ್ ಕಟ್ಟವರಿಗೆ.
ಬನ್ನಿ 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 ಬನ್ನಿ, ನಾಗರಪಂಚಮಿ ಹಬ್ಬದ ಶುಭಾಶಯಗಳು.
ಇಲ್ಲ ನೋಡ್ರಿ.
ನಾಗರಪಂಚಮಿ ಹಬ್ಬ.
ಸರಿ ಅಮ್ಮೋರು.
ಸೊ ಎಲ್ಲರೂ ಕೈಗೆ ಕಂಕಣನ ಕಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಕ್ಕೆ ಮತ್ತೆ ಅಮ್ಮ ಫಸ್ಟ್ ಪೂಜೆ ಮಾಡ್ತಾಯಿದ್ರು, ನಾನು ವ್ಲಾಗಿಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ಸೊ ಎಲ್ಲ ನೀಟಾಗಿ ದೇವ್ರನ್ನ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಹಚ್ಬಿಟ್ಟು, ಸೊ ಅರಳೆ ಸರ ಗೆಜ್ಜೆ ಸರ ಹಾಕ್ಬಿಟ್ಟು ಹೂ ಮುಡಿಸ್ತಾ ಇದ್ದಾರೆ. ಸೊ ಅದಾದಮೇಲೆ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಪೂಜೆ ಮಾಡಿದ್ವಿ. ಸೊ ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮತ್ತು ಗುಂಡು ಪೂಜೆ ಮಾಡ್ತಿದ್ದಾರೆ. ಮತ್ತು ಅಮ್ಮ ಏನೇನು ಎಡೆಗಿಟ್ಟಿದ್ವಿ ಅಂದರೆ ನಾವು ತಂಬಿಟ್ಟು ಮತ್ತು ಉಸುಳಿ ಎಲ್ಲ ಮಾಡ್ಕೊಂಬಂದಿದ್ವಲ್ಲ, ಅದೆಲ್ಲ ಇಟ್ಟಿದ್ದೀನ, ಬಾಳೆಹಣ್ಣು ಇಟ್ಟಿದ್ದೀನ ಅಂತ ನೋಡ್ಕೊಂಡು ಚೆಕ್ ಮಾಡ್ತಾಯಿದ್ರು. ಆಮೇಲೆ ಒಬ್ಬೊಬ್ರಾಗಿ ನಾವು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟು ಅಣ್ಣ ಕಾಯಿ ಹೊಡ್ಕೊಂಬಂದು ದೇವರಿಗಿಟ್ಟ, ಕರ್ಪೂರ ಕಚ್ಚಿದ್ವಿ. ಸೊ ಇಲ್ಲಿ ಒಂದು ಸಣ್ಣ ವೀಡಿಯೋ ಕ್ಯಾಪ್ಚರ್ ಇದೆ. ನನಗಿದೆಲ್ಲ ನೋಡ್ತಿರೋ ತುಂಬ ಖುಷಿ ಆಗ್ತಿದೆ, ಒಂದು ಹಾಡು ನೆನಪಿಗೆ ಬರ್ತಿದೆ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದಾವ ದಿನ ನಾಲ್ಕ, ಅಣ್ಣ ಬರಲಿಲ್ಲ ಯಾಕ ಕರೆಯಾಕ, ಅಣ್ಣ ಬರಲಿಲ್ಲ ಯಾಕ ಕರೆಯಾಕ, ಪಂಚಮಿ ಹಬ್ಬ. ಅಣ್ಣನ ಜೊತೆನೇ ಹೋಗಿದ್ದು ಟೆಂಪಲ್ಗೆ, ಬಟ್ ಆದರೂ ಈ ಹಾಡು ನೆನಪಾಯಿತು. ಸೊ ಇದಿಷ್ಟು ನಾವು ನಾಗರ ಪಂಚಮಿ ದಿನ ಪೂಜೆ ಮಾಡಿದ್ದು ಮತ್ತು ಹಾಲು ಎರಿತಾ ಇದ್ವಿ ಕೊನೆಗೆ. ಸೊ ಅದಾದಮೇಲೆ ನೀಟಾಗೆಲ್ಲ ಹಾಲು ಎರೆದ್ಬಿಟ್ಟು ಸುತ್ತಲೂ ಚಿಕ್ಕ ಚಿಕ್ಕ ನಾಗರಕನ್ನ ಹಾಕಿದ್ರಲ್ಲ, ಸೊ ಪ್ರತಿಯೊಂದು ದೇವ್ರಿಗೂ ಅರ್ಶಿನ ಕುಂಕುಮ ಹಚ್ಚಿ ಪ್ರತಿಯೊಂದು ದೇವ್ರಿಗೂ ಹಾಲು ಎರೆದ್ವಿ. ಸೊ ಅದಾದಮೇಲೆ ನಾವು ಮೇಯ್ನ್ ದೇವಸ್ಥಾನಕ್ಕೆ ಹೋದ್ವಿ, ನಾಗರ ನವಿಲೆ ನಾಗೇಶ್ವರನಿಗೆ. ಸೊ ಇಲ್ಲಿ ಪೂಜೆ ತಂದಿದ್ದೆಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ದೇವ್ರನ್ನ ಬೇಡ್ಕೊಂಡ್ವಿ, ಎಲ್ಲ ಒಳ್ಳೇದು ಮಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೇದಾಗಲಿ, ಸರ್ವೋಜನ ಸುಖಿನೋ ಭವಂತು ಅಂತ ಹೇಳ್ಬಿಟ್ಟು. ತುಂಬ ಪ್ರತೀತಿ ಇದೆ ಈ ದೇವಸ್ಥಾನಕ್ಕೆ, ತುಂಬ ದೂರದಿಂದ ಎಲ್ಲರೂ ಜನರು ಬರ್ತಾರೆ, ತುಂಬ ನಂಬಿಕೆ ಇದೆ. ಸೊ ಯಾವುದೇ ದೇವರಾದ್ರೂ ಅಷ್ಟೇ ಅಲ್ವಾ, ಏನೋ ದೇವ ಒಬ್ಬ ನಾಮ ಹಲವು ಅಂತಾರಲ್ಲ ಆ ಥರ. ಸೊ ಇಲ್ಲಿ ನೋಡಿ ಏನೇನು ಹರಕೆ ಹೊತ್ತಿರ್ತಾರೆ ಅದೆಲ್ಲ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಟ್ ಇವಾಗ ಅದನ್ನು ಪ್ರತಿಷ್ಠಾಪನೆ ಮಾಡ್ತಾ ಇಲ್ಲ, ಅದನ್ನು ಚಿನ್ನ ಅಥವಾ ಬೆಳ್ಳಿ ರೀತಿಯಲ್ಲಿ ಹುಂಡಿಗೆ ದುಡ್ಡು ಹಾಕಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಅಲ್ಲಿ ಅಭಿಷೇಕ ನೀರನ್ನ ತೀರ್ಥ ಚಿಮುಕಿಸ್ಕೊಂಡು ಮತ್ತೆ ಪ್ರದಕ್ಷಿಣೆ ಹಾಕ್ಕೊಂಡು ಬಂದು
ಅಂಗಡಿ ಅಂಗಡಿ ದೇವ್ರ ಪೂಜೆ ಆಯ್ತು, ಪೇಟ್ ಪೂಜಾ.
So finally family photo session ಮುಗೀತು. ಸೊ ಪೂಜೆ ಆಯಿತು, ಇವಾಗ ಊಟದ ಕಡೆ ಹೋಗಬೇಕು. ಅಲ್ಲೊಂದು ಚಿಕ್ಕ ಪಾರ್ಕ್ ಥರ ಇದೆ, ಅಲ್ಲಾಗಲೇ ನನ್ನ ಮಗಳು ಓಡೋಗಿ ಡ್ಯಾಡಿ ಜೊತೆ ಆಟ ಆಡ್ತಾಯಿದ್ಲು. ಸೊ ಇದಿಷ್ಟು ಪಾರ್ಟ್ 1 ವೀಡಿಯೋ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. Meet you in the next vlog. Bye bye.